ಮಕ್ಕಳ ದಿನಾಚರಣೆ, ನಮ್ಮ ನೆಹರೂಜಿ ಅವರ ಹುಟ್ಟಿದ ದಿನ ನೆನಪಿನಲ್ಲಿ ನಮ್ಮ ಯುವ ಕಾಂಗ್ರೆಸ್ ಅರ್ಜುನು, ದಿಲೀಪು ಮತ್ತು ಎಲ್ಲ ಕಾರ್ಯಕರ್ತರು ಒಂದು ಬುಕ್ಸು, ಸಿಹಿ ಹಂಚೋದು ಮಕ್ಕಳಿಗೆ ಆಟದ, ಯಾಕಂದರೆ ಮಕ್ಕಳು ಆರೋಗ್ಯಕ್ಕೆ ಓದದ ಜೊತೇಲಿ ನೆಹರೂರು ಹೆಂಗೆ ಹೇಳಿದ್ರು, ಮಕ್ಕಳ ಬೆಳವಣಿಗೆ ನಮ್ಮ ದೇಶಕ್ಕೆ ಮಕ್ಕಳು ಅವ್ರ ಆರೋಗ್ಯವಾಗಿದ್ದು ಚೆನ್ನಾಗಿ ಅವ್ರಿಗೆ ಎಜುಕೇಷನ್ ಕೊಟ್ಟರೆ ಮುಂದೆ ನಮ್ಮ ದೇಶಕ್ಕೆ ಒಂದು ಒಳ್ಳೆ ಪ್ರಜೆಗಳು ಆಗ್ತಾರೆ ಅಂತ. ಅದೇ ರೀತಿ ಈಗ ಎಲ್ಲ ಸ್ಕೂಲ್ಗೂ ಸ್ಪೋರ್ಟ್ಸ್ ಐಟಮು ಆಟ ಆಡೋಕ್ಕೆ ಏನೇನು ಬೇಕೋ ಕೊಟ್ಟಿದ್ದಾರೆ. ಇದು ಒಂದು ಎಲ್ಲರಿಗೂ ಒಂದು ಮಕ್ಕಳಿಗೊಂದು ಹುಮ್ಮಸ್ ಕೊಡೋಂಥ ಒಂದು ಇದು ಅಂತ ಹೇಳಕ್ ಬಯಸ್ತೀನಿ.
ಈಗ ಅಂಗನವಾಡಿಗೆ ಕುಡಿಯುವ ನೀರಿಂದ ಮಾಡಿದ್ರಿ, ಸೊ ಒಂದು ಒಳ್ಳೆ ಕೆಲಸ. ಯಾಕಂದ್ರೆ ಅಂಗನವಾಡಿ ಟೀಚರ್ಗಳು ಕೂಡ ಮಕ್ಕಳಿಗೆ ಕುಡಿಯುವ ನೀರು ತರಬೇಕಂದ್ರೆ ದೂರ ಹೋಗಿ ಬಗ್ಗೆಯಲ್ಲಿ ತಗೊಂಡ್ಬರ್ಬೇಕಾಗಿತ್ತು. ಇದೊಂದು ಒಳ್ಳೆ ಅನುಕೂಲ ಆಯ್ತಾ ಅಂತ.
ಈಗ ಆಟ ಎಷ್ಟು ಮುಖ್ಯ, ಹಂಗೆ ಊಟ ಕೂಡ ಮಕ್ಕಳು ತುಂಬ ಮುಖ್ಯನೇ. ಇವತ್ತೆಲ್ಲ ಅಡಲ್ಟ್ರೇಟೆಡ್ ಇದಾಗ್ಬಿಟ್ಟಿದೆ ಊಟ. ನೀವು ಎಲ್ಲೋದ್ರೂ ನಿಮ್ಗೆ ಒಳ್ಳೆ ಊಟ ಸಿಗ್ತಾ ಇಲ್ಲ, ಎಲ್ಲ ಫಾಸ್ಟ್ ಫುಡ್ಡು ಇದಾಗ್ತಾ ಇದೆ. ಅದಕ್ಕೆ ನಾನೆಲ್ಲ ತಂದೆ ತಾಯಿಗಳಿಗೆ ಏನು ಹೇಳಿದ್ರೆ, ನೋಡೋರಿಗೆಲ್ಲ ದಯವಿಟ್ಟು ನೀವು ಹೊರಗಡೆಯಿಂದ ಊಟ ಕಮ್ಮಿ ಮಾಡಿಸಿ, ಮನೆ ಊಟ ಕೊಡಿ, ಏನಾಗಲ್ಲ, ಯಾವತ್ತೊಂದು ದಿವಸ ಪರವಾಗಿಲ್ಲ, ತಿಂಗಳಿಗೆ ಒಂದ್ಸಲಿ. ಅದಕ್ಕೆ ಹಾಗಾಗಿ ನೀರಿನ ಇದಕ್ಕೂ ನಮ್ಮ ಯೂತ್ ಕಾಂಗ್ರೆಸ್ ಅವರು ಈಗ ಒಂದು ಐಡಿಯಾ ಕೊಟ್ಟು ಸಲಹೆ ಕೊಟ್ಟರು ನಮಗೆ. ಹೌದು, ಇದು ಒಳ್ಳೆ, ಇದು ಎಲ್ಲ ಕಡೆ ಒಳ್ಳೆ ಕುಡಿಯೋ ನೀರು, ಎಲ್ಲದಕ್ಕಿಂತ ಮುಖ್ಯವಾಗಿ ಊಟದ ಮುಂಚೆ ಕುಡಿತಾರೆ ನೀರು, ಅದು ಸರಿಯಾಗಿರ್ಬೇಕಂತೇಳಿ ನೀರಿನ ಫಿಲ್ಟರ್ ಹಾಕಿದ್ದೀರಿ.
ಇದೇ ರೀತಿ ಎಲ್ಲ ಅಂಗನವಾಡಿಗಳಿಗಾದ್ರೂ ಒಂದು.
ಎಲ್ಲ ಕಡೆ ನಾವು ಏನೇನು ಸಹಾಯ ಮಾಡಬೇಕು, ನೀವು ಬಂದು ಕೇಳ್ತಾ ಇದ್ರಂತ ಹೇಳ್ತೀರಿ. ನಾವು ಡ್ರಾಮಾ ಮಾಡೋರಲ್ಲ, ಕ್ಷೇತ್ರದಲ್ಲಿ ಡ್ರಾಮಾ ಮಾಡೋರು ತುಂಬ ಜನ ಇದ್ದಾರೆ. ಎರಡೆರಡು ಕಡೆ ಪೂಜೆ ಮಾಡೋರ ಥರ ನಾವಲ್ಲ. ನನಗೆ ಗೊತ್ತಿರಲಿಲ್ಲ ಇದೆಲ್ಲ ಆಗ್ತಾರದು. ಕರೆದ್ರು ಆಯಿತು, ನನ್ನ ಕಡೆಯಿಂದ ಏನು ಪಾಪ ಹಿಂಗೆ ಮಾಡೋಣ, ಒಂದು ಒಗ್ಗಟ್ಟಾಗೆ ಎಲ್ಲ ಒಂದು ಸರಿ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀರಿ. ಎಲ್ಲ ಕಡೆ ಮಾಡ್ತೀರಿ, ಇದೇ ಕ್ಷೇತ್ರ ಅಂತಿಲ್ಲ, ಪಕ್ಕದಲ್ಲಿ ಕೇಳಿದ್ರು ಮಾಡ್ತೀರಿ, ಬೆಂಗಳೂರಲ್ಲಿ ಎಲ್ಲಿ ಕೇಳಿದ್ರು ಮಾಡ್ತೀರಿ. ಅದು ರಾಜಣ್ಣ ಅವ್ರ ಕುಟುಂಬದ ಒಂದು ಇದು ಇತಿಹಾಸ ಸಂಘಟನೆ. ಇವಾಗ ಅಲ್ಲಿ ಯಾವುದೋ ಒಂದು ಇದಕ್ಕೆ ಹೋಗಿದ್ದಾರೆ, ಹೋದಾಗೆಲ್ಲ ಟಾಯ್ಲೆಟ್ ಸರಿ ಇಲ್ಲ ಅಂತಾರೆ. ಕ್ಷೇತ್ರದಲ್ಲಿ ಎಷ್ಟು ಟಾಯ್ಲೆಟ್ಗಳು, ಎಷ್ಟು ಹಾಸ್ಪಿಟಲ್ ಕಟ್ಟಿದ್ರೆ ಹೇಳಿ? ಒಂದು ರೋಡ್ ನಾಲ್ಕು ಕಡೆ ಪೂಜೆ ಮಾಡೋದಲ್ಲ. ಎಷ್ಟು ಸ್ಕೂಲ್ಗಳು, ಎಷ್ಟು ಕಾಲೇಜ್ಗಳು, ಎಷ್ಟು ಹೆರಿಗೆ ಹಾಸ್ಪಿಟಲ್ಗಳು ಮಾಡಿದ್ರೆ ಹೇಳಿ. ಹೆರಿಗೆ ಹಾಸ್ಪಿಟಲ್ ಮಾಡಿರೋದ್ರಿಂದ ಎಷ್ಟೋ ದಿವಸದಿಂದ ಓಪನ್ ಮಾಡಿಲ್ಲ ಹೆಸರುಘಟ್ಟದಲ್ಲಿ. ಆಗಿದೆಯಾ? ಆಗಿಲ್ಲ ತಾನೆ. ಯಾಕಾಗಿಲ್ಲ? ಇದನ್ನು ಮಾತಾಡ್ರಿ ಫಸ್ಟು, ಬೇರೆಲ್ಲ ಮಾತಾಡೋಣ.
ಸರ್, GBA ಚುನಾವಣೆ ಬರ್ತಾ ಇದೆ, ಸೊ ಸಿದ್ಧತೆಗಳು ನಡೀತಾ ಇದೆ, ಚುನಾವಣೆ ಆಗುತ್ತಾ ಅಂತಕ್ಕಂಥದ್ದು ಎಲ್ಲರ ಪ್ರಶ್ನೆ.
ಎಲ್ಲ ಆಗುತ್ತೆ, ಯಾಕಾಗಲ್ಲ, ಆಗಲೇಬೇಕಲ್ಲ, ಆಗಲೇ ಆಗುತ್ತೆ.
ಹಾಂ,
ನಮ್ಮ ಕಾರ್ಯಕರ್ತರು ಎಲ್ಲರಿಗೂ ಹೇಳಿದ್ದೀನಿ, ಒಟ್ಟಾಗಿ ನಮ್ಮ ಆ ವಾರ್ಡಲ್ಲಿ ಯಾರು ಎಲ್ಲರೂ, ನಮ್ಮಲ್ಲೂ ಒಂದೊಂದು ವಾರ್ಡಲ್ಲೂ 5-6 ಜನ, 7-8 ಜನ ಇದ್ದಾರೆ. ಎಲ್ಲರೂ ಕೂತ್ಕೊಂಡು ಒಟ್ಟಾಗಿ ಯಾರನ್ನ ಆಯ್ಕೆ ಮಾಡ್ತಾರೋ ಅವರು ಅವರೇ ಕ್ಯಾಂಡಿಡೇಟ್. ನಾನಾಗಲಿ, ಗೋಪಾಲಕೃಷ್ಣ ಅವರಾಗಲಿ, ಚಂದ್ರಣ್ಣ ಆಗಲಿ, ಕೃಷ್ಣಪ್ಪ ಅಣ್ಣ ಆಗಲಿ, ಎಲ್ಲರೂ ಕೂತ್ಕೊಂಡು ಈಗ ನಾನು ನಮ್ಮ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೆ, ಅವ್ರು ನೀವು ಯಾರು ಎಲ್ಲರೂ ಒಪ್ಪಿಗೆ ಬರ್ತೀರೋ ಅವರೇ ಕ್ಯಾಂಡಿಡೇಟ್. ಎಲ್ಲೋ ಒಂದು ಕಡೆ ಬಿಟ್ಕೊಡ್ಬೇಕಾಗ್ಬೋದು. ಅಲ್ಲಿ ಯಾರೋ ನೊಂದಿರೋರು, ಅಲ್ಲಿ ಒಳ್ಳೆ ಕಾರ್ಯಕರ್ತರು ಬಂದ್ರು ಎಲ್ಲ ಇವರೆಲ್ಲ ಹೇಳ್ರೆ ಸೇರ್ಸ್ಕೊಂತೀನಿ.
DK Shivakumar CM ಆಗ್ತಾರೆ ಸರ್?
ಒಂದಲ್ಲ ಒಂದು ದಿವಸ ಹಾಗೆ ಆಗ್ತಾರೆ, ಆಗ್ಬೇಕನ್ನೋ ಅವ್ರ ಒಂದು ಆಸೆ. ಅವರು ಇವರು ಎಲ್ಲ ಅಂತ ಇರ್ತದೆ. ಇದೊಂದು ಪಕ್ಷ CM ಲೆವೆಲ್ವರೆಗೂ ನಾವು ಮಾತಾಡೋಷ್ಟು ದೊಡ್ಡವರಲ್ಲ. ಆಗ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಂದು ಆಸೆ ಇದ್ದೇ ಇರ್ತದೆ, ಅವ್ರಿಗೂ ಒಂದ್ಸಲಿ ಆಗ್ಲಿ ಅನ್ನೋದು ನಮ್ಮ ಆಸೆನೂ ಇದೆ. ಮಿಕ್ಕಿದ್ದು ಹೈಕಮಾಂಡ್ ಬಿಟ್ರೆ ವಿಷಯ.